ಮಿತ್ರ, ಎಂತೆಂತ ಸೈನಿಕರು! ಮೇಜರ್ ರಾಜೇಶ್ ಅಧಿಕಾರಿ ಯುದ್ಧಕ್ಕೆ ಹೋಗ್ಬೇಕು. ಮೊದಲನೇ ತೊಲೋಲಿಂಗ್ನ ಆರಂಭದ ಯುದ್ಧ ಅವನ ಕೈಯಲ್ಲಿತ್ತು. ಯುದ್ಧಕ್ಕೆ ಹೋಗೋ ಮೊದಲನೇ ದಿನ ಪಾಕಿಸ್ತಾನಿಯರ ಶೆಲ್ಲಿಂಗ್ ಸಿಕ್ಕಾಪಟ್ಟೆ ಆಗಿ ವಾಪಸ್ ಬಂದ್ಬಿಟ್ರು. ಸೈನ್ಯದಲ್ಲಿ ಏನನ್ ಬೇಕಿದ್ರು ಸಹಿಸ್ಕೊಳ್ತಾರ ಅವರು. ಯುದ್ಧದಲ್ಲಿ ಮುಂದಕ್ಕೆ ಹೋಗ್ಲಿಕ್ಕಾಗದೆ ವಾಪಸ್ ಬರೋದಿರುತ್ತಲ್ಲ, ಅದು ಅವನಿಗೆ ಅವಮಾನ. ಅವನ್ ನೆಕ್ಸ್ಟ್ ಡೇ ತನ್ನ ಜೊತೆ ಇರುವಂತ ಟೀಮಿಗೆ ಹೇಳಿದ್ನಂತೆ, ಪ್ರಾಣ ಬೇಕಿದ್ರು ಕೊಡೋಣ, ಇವತ್ತು ವಾಪಸ್ ಬರೋಂಗಿಲ್ಲ ಅಂತ ಹೊರಟು ನಿಂತ್ರೆ ಪೋಸ್ಟ್ಮನ್ ಬಂದ, ಸರ್ ಲೆಟ್ರು ಅಂತ. ಲೆಟರ್ ನೋಡಿದ. ನಿಮ್ಗೆ ಗೊತ್ತು ಸೈನಿಕರಿಗೆ ಲೆಟರ್ ಅಂದ್ರೆ ಎಷ್ಟು ಜೀವ ಇರುತ್ತೆ ಅಂತ. ನೋಡಿದ, ವಾಪಸ್ ಜೇಬಲ್ ಇಟ್ಟ. ಯಾಕೆ ಅಂತ ಪಕ್ಕದಲ್ಲಿದ್ದವ್ರು ಕೇಳಿದ್ರು, ಸಾಬ್ ಲೆಟರ್ ಓದ್ಲಿಲ್ವಲ್ಲ ಅಂತ. ಅವನು ಹೇಳಿದ್ನಂತೆ, ಹೇಗ್ ಓದ್ಲಿ, ಯುದ್ಧ ಭೂಮಿಗೆ ಹೋಗ್ತಾ ಇದ್ದೀನಿ ನಾನೀಗ, ನನ್ನ ಹೆಂಡತಿ ಪತ್ರ ಬರೆದಿದ್ದಾಳೆ, ಅವಳು ಅದೇನು ಗೋಳ ಕರ್ಕೊಂಡಿರ್ತಾಳೋ ಏನೋ, ಯುದ್ಧಕ್ಕೆ ಹೋಗ್ಬೇಕಾದ್ರೆ ಈ ಪತ್ರ ಎಲ್ಲ ಓದ್ತಾರ, ಯುದ್ಧ ಮುಗಿಸಿ ಶಾಂತವಾಗಿ ಬಂದು ಕೂತಾಗ ಅವಳು ಪತ್ರ ಓದಿ ರಿಪ್ಲೈ ಮಾಡ್ತೀನಿ ಅಂತ ಯುದ್ಧಕ್ಕೆ ಅಂತ ಹೋದ ಮೇಜರ್ ರಾಜೇಶ್ ಅಧಿಕಾರಿ. ಎರಡು ಬಂಕರ್ಗಳಲ್ಲಿದ್ದ ಪಾಕಿಸ್ತಾನಿಯರ ಜೊತೆ ಚೆನ್ನಾಗಿ ಕಾದಾಡಿದ್ರು. ಮೂರನೇ ಬಂಕರಿಂದ ಬಂದ ಗುಂಡುಗಳು ಅವರ ಜೀವವನ್ನ ತಗೊಂಡು ಅವರು ಧರಾಶಾಯಿ ಆದ್ರು, ಗುಡ್ಡದ ಮೇಲೆ ತೀರ್ಕೊಂಡ್ರು. ಅದಕ್ಕಿಂತ ದುಃಖದ ಸಂಗತಿ ಏನ್ ಗೊತ್ತಾ? ಅವರು ತೀರ್ಕೊಂಡು ತೀರೋ ಮುಂಚೆ ನರಳಾಡ್ತಾ ಇದ್ದಾರೆ. ಅವರ ಜೊತೆ ಇದ್ದ ಸೈನಿಕರಿಗೆ ಅವ್ರನ್ನ ಪಕ್ಕಕ್ಕೆ ಕರ್ಕೊಂಡು ಬಂದು ಅವ್ರಿಗೆ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಮಾಡಿ ಕೆಳಗೆ ಹಾಸ್ಪಿಟ್ಲಿಗೆ ಕಳಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ಆದ್ರೆ ಪಾಕಿಸ್ತಾನಿಯರ ಅಟ್ಯಾಕ್ ಹೆಂಗ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರ ಬಾಡಿನೂ ಯಾರು ಮುಟ್ಲಿಕ್ಕೆ ಸಾಧ್ಯ ಆಗ್ಬಾರ್ದು ಅಂತ ತನ್ನ ಆಫೀಸರ್ ನರಳ್ತಾ ಇರೋದನ್ನ ಜೊತೆಗಿದ್ದಿದ್ದ ಕಂಡೂ ಕೂಡ ಇನ್ನೊಂದ್ ಹೆಜ್ಜೆ ಮುಂದೆ ಇಡುವ ಸಾಮರ್ಥ್ಯ ಹೆಂಗ್ರಿ ಬರುತ್ತೆ? ಈ ದೇಶದ ಸೈನಿಕರು ಅಂತ ಹೋರಾಟ ಮಾಡಿದ್ರು.